ಕಣ ಕಣದಲ್ಲೂ ಸೌಂದರ್ಯ.
Muliya Jewels, creating happiness.
Manjeshwar ಗ್ರಾಮ ಪಂಚಾಯತ್ ಹಾಗೂ ಮಂಜೇಶ್ವರ ಕೃಷಿ ಭವನದ ಸಂಯುಕ್ತಾಶ್ರಯದಲ್ಲಿ ಕೃಷಿಕರ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಯಿತು. ಮಂಜೇಶ್ವರ ಬ್ಲಾಕ್ ಕಚೇರಿ ಸಭಾಂಗಣದಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಶ್ರೀ ಮಹಮ್ಮದ್ ಸಿದ್ದಿಕ್ ಅಧ್ಯಕ್ಷತೆ ನಡೆದ ಕಾರ್ಯಕ್ರಮವನ್ನು ಮಂಜೇಶ್ವರ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಶ್ರೀಮತಿ ಜೀನ್ ಲವಿನಾ ಮೊಂತೇರೋ ಉದ್ಘಾಟಿಸಿದರು. ಒಂಬತ್ತು ವಿಭಾಗಗಳಲ್ಲಾಗಿ ಶ್ರೀಮತಿ ಉಮಾವತಿ ಆರ್ ನಾಯ್ಕ್, ಶ್ರೀ ಇಬ್ರಾಹಿಂ ಹಾಜಿ, ಶ್ರೀಮತಿ ಶಾರದಾ, ಗಿರಿಜಾ ಸೇರಿದಂತೆ 11 ರೈತರನ್ನ ಸನ್ಮಾನಿಸಲಾಯಿತು. ಸಮಾರಂಭದಲ್ಲಿ ಮಂಜೇಶ್ವರ ಗ್ರಾಮ ಪಂಚಾಯತ್ ಸದಸ್ಯರು, ಬ್ಲಾಕ್ ಪಂಚಾಯತ್ ಸದಸ್ಯರು, ಮಂಜೇಶ್ವರ ಸೇವಾ ಸಹಕಾರಿ ಬ್ಯಾಂಕ್ ಸದಸ್ಯರು, ಕೃಷಿ ಅಭಿವೃದ್ಧಿ ಸಮಿತಿ ಸದಸ್ಯರು ಸೇರಿದಂತೆ ಪಂಚಾಯತ್ ಮಟ್ಟದ ಕೃಷಿ ರಸಪ್ರಶ್ನೆ ಸ್ಪರ್ಧೆಯಲ್ಲಿ ವಿಜೇತರಾದ 130 ಮಂದಿಗೆ ಬಹುಮಾನ ವಿತರಿಸಲಾಯಿತು. ಕೃಷಿ ಅಧಿಕಾರಿ ಶ್ರೀ ಶ್ರೀನಾಥ್ ಸ್ವಾಗತಿಸಿ, ಸಹಾಯಕ ಕೃಷಿ ಅಧಿಕಾರಿ ಶ್ರೀ ರಾಧಾಕೃಷ್ಣನ್ ಧನ್ಯವಾದ ಸಲ್ಲಿಸಿದರು.
ಎಲ್ಲಿ ತನಕ ಮಾನವ ಸಂಕುಲ ಇದೆಯೋ ಅಲ್ಲಿ ತನಕ ಸಮೇತ ಕೃಷಿ ಹೇಳುವಂಥದ್ದು ನಮ್ಮ ಎಲ್ಲರ ಬೆನ್ನೆಲುಬು ಆಗಿದೆ. ಕೃಷಿ ಎಲ್ಲಿ ತನಕ ಇರುತ್ತೋ ಅಲ್ಲಿ ತನಕ ಜೀವ ಸಂಕುಲಗಳು ಇದ್ದೇ ಇರ್ತದೆ. ಆ ಜೀವ ಸಂಕುಲಗಳು ಎಲ್ಲಿ ಇರ್ತದೋ ಅಲ್ಲಿ ತನಕ ನಾವು ಕೃಷಿಗೆ ಉತ್ತೇಜನವನ್ನು ಕೊಡಬೇಕು, ಅದಕ್ಕೆ ಒತ್ತನ್ನು ನೀಡಬೇಕು ಅಂತ ಹೇಳುವಂಥ ನಿಟ್ಟಿನಲ್ಲಿ ಸರ್ಕಾರ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಕಾರ್ಯಕ್ರಮ ಮಾತ್ರ ಅಲ್ಲ, ಹಲವಾರು ಸವಲತ್ತುಗಳನ್ನು ಕೊಡ್ತಾ ಇರುವಂಥ ದಿನ ಆಗಿದೆ. ಆ ಗ್ರಾಮ ಪಂಚಾಯತಿನಿಂದ ಹಲವಾರು ಯೋಜನೆಗಳನ್ನು ಈಗಾಗಲೇ ನಾವು ಅಪ್ಲಿಕೇಶನ್ ಕೊಟ್ಟು ನಾವು ಈಗ ಕೊಟ್ಟಿದ್ದೇವೆ. ಕೊಡಲಿಕ್ಕೆ ಸ್ವಲ್ಪ ಸಮಯ ತಾಗಿದೆ. ಯಾಕಂತ ಹೇಳಿದ್ರೆ ಇಲೆಕ್ಷನ್ ಕಾರಣ, ಇಲೆಕ್ಷನ್ ಇಂದ ಕೊಡಲಿಕ್ಕೆ ಆರ್ಡರ್ ಬರದೇ ಇರುವ ಕಾರಣ ನಮಗೆ ಲೇಟ್ ಆಗಿತ್ತು. ಈಗ ನಾವು ಶುರು ಮಾಡಿದ್ದೇವೆ. ಶುರು ಮಾಡೋಕ್ಕಿಂತ ಮೊದಲು ಸಮೇತ ರೈತರಿಗಾಗಿ ಯೋಜನೆಗಳನ್ನು ಈಗಾಗಲೇ ಶುರು ಮಾಡಿ ಆಗಿದೆ. ಆದರೆ ರೈತರ ದಿನಾಚರಣೆ ಯಾಕೆ ಆಚರಿಸಬೇಕು ಅಂತ ಹೇಳಿದ್ರೆ, ಇಡೀ ವರ್ಷ ನಿರತವಾಗಿ ಇಡೀ ವರ್ಷಾದ್ಯಂತ ಬೇರೆಯವರಿಗಾಗಿ ಅವರು ಕಷ್ಟಪಡ್ತಾ ಇರ್ತಾರೆ. ತಮ್ಮ ಸುಖ ಸಂತೋಷವನ್ನು ಬಿಟ್ಟು ಬೆಳಗಿನಿಂದ ಹಿಡಿದು ರಾತ್ರಿ ತನಕ ಒಂದು ಜೀವ ಒಂದು ಕಷ್ಟಪಡ್ತಾ ಇದೆ ಅಂತ ಹೇಳಿದ್ರೆ ಅದು ರೈತ ವರ್ಗ ಮಾತ್ರ. ಆ ರೈತರು ಇಲ್ಲ ಅಂತ ಹೇಳಿದ್ರೆ ಯಾವ ಸಂಕುಲ ಸಮೇತ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ರೈತರು ಗಾಗಿನೇ ಈ ಕಾರ್ಯಕ್ರಮದಲ್ಲಿ ಈಗಾಗಲೇ ನಮಗೆ ಕೃಷಿ ಆಫೀಸರ್ನವರು ಹೇಳಿದ್ರು, ಯಾರಿಗೆಲ್ಲ ಸನ್ಮಾನ ಮಾಡ್ಲಿಕ್ಕಿದ್ದೇವೆ ಅಂತ. ಪ್ರತಿಯೊಂದು ಹಲವಾರು ವರ್ಗಗಳನ್ನು ಇಲ್ಲಿ ನಾವು ಮಾಡಿದ್ದೇವೆ. ಆ ಹಲವಾರು ವರ್ಗಗಳಲ್ಲಿ ಒಂದೊಂದು ಅತ್ಯುತ್ತಮ ರೈತರನ್ನು ಹಮ್ಮಿಕೊಂಡು ಪ್ರತಿ ವರ್ಷ ಹಮ್ಮಿ
Sharada Shettigar. Shrimati Sharada Shettigar.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.